ಹೆಣ್ಣಿಗೆ ಸೀರೆನೇ ಅಂದ, ಅದರಲ್ಲೂ ಭಾರತೀಯರು ಸೀರೆ ಪ್ರಿಯರು. ಭಾರತ ಮಾತ್ರವಲ್ಲ, ಸೀರೆ ಅಂದ್ರೆ ಬೇರೆ ದೇಶದ ಮಹಿಳೆಯರಿಗೂ ಫೇವ್ರೆಟ್. ಭಾರತದಿಂದ ಅದೆಷ್ಟೋ ದೇಶಗಳು ಸೀರೆಗಳನ್ನ ಆಮದು ಮಾಡ್ಕೊಳ್ತಾವೆ. ಅದರಲ್ಲಿ Bangladesh ವೂ ಒಂದು. ಆದರೆ ಇಲ್ಲೊಬ್ಬ ಮಹಿಳೆ ಆ ದೇಶದ ಕೆಲ ಪುರುಷರಿಗೆ ನಿಮ್ಮ ಹೆಂಡತೀರ ಸೀರೆನ ಸುಟ್ಟು ಹಾಕಿ ಅಂತಿದ್ದಾರೆ. ಅರೆ, ಇದ್ಯಾಕೆ? ಒಂದು ಹೆಣ್ಣಾಗಿ ಸೀರೆನ ಪ್ರೀತಿಸೋರಾಗಿ ಹೀಗೆ ಸೀರೆ ಸುಟ್ಟಾಕಿ ಅಂದ್ರು ಅಂತ ಆಶ್ಚರ್ಯ ಆಗಿರ್ಬೇಕು. ಹೌದು, ಇದಕ್ಕೂ ಬಲವಾದ ಕಾರಣವೊಂದಿದೆ. ಅದಕ್ಕೂ ಮುಂಚೆ ಹಾಗೆ ಹೇಳ್ದೋರು ಯಾರು ಅದನ್ನ ನೋಡೋಣ ಬನ್ನಿ. ಇವರು Sheikh Hasina, Bangladesh ದ ಪ್ರಧಾನಮಂತ್ರಿ. ಸದ್ಯ ಅಲ್ಲಿನ ವಿರೋಧ ಪಕ್ಷಗಳು ಬಾಯ್ಕಾಟ್ ಇಂಡಿಯಾ ಅಭಿಯಾನ ನಡೆಸ್ತಾ ಇದೆ. ಅರೆ, ಇವರು ಪ್ರಧಾನಿಯಾಗೋಕ್ಕೂ ಅವರು ಬಾಯ್ಕಾಟ್ ಇಂಡಿಯಾ ಅಭಿಯಾನ ಮಾಡೋಕ್ಕೂ ಏನ್ ಸಂಬಂಧ ಅಲ್ವಾ? ಹೌದು, ಇಲ್ಲಿ ಸಂಬಂಧ ಇದೆ. ಹಲವಾರು ವರದಿಗಳ ಪ್ರಕಾರ ವಿರೋಧ ಪಕ್ಷವಾದ Bangladesh ನ್ಯಾಷನಲಿಸ್ಟ್ ಪಾರ್ಟಿಯ ಸದಸ್ಯರು ಬಾಯ್ಕಾಟ್ ಇಂಡಿಯಾ ಅಭಿಯಾನ ಶುರು ಮಾಡಿದ್ದು Bangladesh ದ ಆಂತರಿಕ ರಾಜಕೀಯದಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಿದೆ ಅನ್ನೋ ಆರೋಪ ಮಾಡ್ತಿದೆ. ಇವರ ರಾಜಕೀಯ ಕಿತ್ತಾಟ ಜನಸಾಮಾನ್ಯರ ಮೇಲೆ ಪ್ರಭಾವ ಬೀರ್ತಿದ್ದು, Bangladesh ದಲ್ಲಿ ಭಾರತದಿಂದ ರಫ್ತಾಗುವ ಮಸಾಲೆ ಪದಾರ್ಥಗಳು ಮತ್ತು ತರಕಾರಿಗಳ ಬೆಲೆಯಲ್ಲಿ ಕುಸಿತ ಉಂಟಾಗಿದೆ. ಗರಂ ಮಸಾಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಲೆ ಕುಸಿತವಾಗಿದೆ. ಅಷ್ಟೇ ಅಲ್ಲ, ಕಳೆದ ಡಿಸೆಂಬರ್ನಿಂದ ಭಾರತದಿಂದ ಹೊರದೇಶಗಳಿಗೆ ಈರುಳ್ಳಿ ರಫ್ತು ಸ್ಥಗಿತ ಮಾಡಿ ಪ್ರಧಾನಿ ಮೋದಿ ಆದೇಶ ಮಾಡಿದ್ರು. ಆದರೆ ರಂಜಾನ್ ಹಿನ್ನೆಲೆ ತಮ್ಮ ದೇಶಕ್ಕೆ ಈರುಳ್ಳಿ ರಫ್ತಿಗಾಗಿ ಬಾಂಗ್ಲಾ ಪ್ರಧಾನಮಂತ್ರಿ Sheikh Hasina ಮನವಿ ಮಾಡಿದ್ರು. ಕಾರಣ, ರಂಜಾನ್ ವೇಳೆ ಈರುಳ್ಳಿಯ ವಿಶೇಷ ಖಾದ್ಯಗಳನ್ನ ಮಾಡೋದು ಅವರ ಸಂಪ್ರದಾಯ ಅನ್ನೋ ಕಾರಣಕ್ಕೆ. ಹೀಗಾಗಿ ಐವತ್ತು ಸಾವಿರ ಟನ್ ಈರುಳ್ಳಿ ಕೊಡಲು ಭಾರತ ಕೂಡ ಒಪ್ಪಿದೆ. ಆದರೆ ಈಗ ಬಾಂಗ್ಲಾ ವಿಪಕ್ಷಗಳು ಬಾಯ್ಕಾಟ್ ಇಂಡಿಯಾ ಅಂತಿರೋದಕ್ಕೆ ಕೆಂಡಾಮಂಡಲರಾದ ಪ್ರಧಾನಿ Sheikh Hasina ಆಕ್ರೋಶಗೊಂಡಿದ್ದಾರೆ. ಭಾರತದ ಮೇಲೆ ಕೂಗಾಡಿದವರನ್ನ ಟಾರ್ಗೆಟ್ ಮಾಡಿ ಮಾತಲ್ಲೇ ಚಾಟಿ ಬೀಸಿದ್ದಾರೆ. ಬಿಎನ್ಪಿ ಸದಸ್ಯರೇ, ನೀವು ಭಾರತವನ್ನ ಬಾಯ್ಕಾಟ್ ಮಾಡಿ ಅನ್ನೋದಾದ್ರೆ ನಿಮ್ಮ ಹೆಂಡತಿಯರು ಭಾರತದ ಸೀರೆಯಲ್ಲಿ ಸುಂದರವಾಗಿ ಕಾಣಿಸ್ತಾರೆ ಅಲ್ವಾ? ಹಾಗಿದ್ರೆ ಮೊದಲು ನಿಮ್ಮ ಹೆಂಡತಿಯರ ಸೀರೆಯನ್ನ ಸುಟ್ಟಾಕಿ. ಭಾರತದಿಂದ ಬರುವ ಮಸಾಲೆ ಪದಾರ್ಥಗಳನ್ನ ಬಳಸದೆ ನೀವು ಊಟ ತಿಂಡಿ ಮಾಡಿ. ಈ ಕೆಲಸ ನಿಮ್ಮಿಂದ ಮಾಡೋಕೆ ಸಾಧ್ಯನಾ ಅಂತ ಸವಾಲ್ ಹಾಕಿದ್ದಾರೆ. ಹಲವು ವರ್ಷಗಳಿಂದ ಭಾರತ Bangladesh ದ ಮಧ್ಯೆ ಅತ್ಯುತ್ತಮ ಬಾಂಧವ್ಯ ಮೂಡಿದೆ. ದ್ವಿಪಕ್ಷೀಯ ಮಾತುಕತೆಯಲ್ಲಿ ಭಾರತ Bangladesh ದ ಮಧ್ಯೆ ಸಹಕಾರ ಮತ್ತು ಆರ್ಥಿಕ ನೆರವು ನೀಡಲಾಗ್ತಿದೆ. ಕೊರೋನಾದಂತಹ ಕಷ್ಟ ಕಾಲದಲ್ಲಿ Bangladesh ಕ್ಕೆ ಔಷಧಿ ನೆರವು ನೀಡಿದ ಪ್ರಮುಖ ದೇಶವೇ ಭಾರತ.
ಅದೂ ಅಲ್ಲದೆ ಬಾಂಗ್ಲಾ ಪ್ರಧಾನಮಂತ್ರಿ Sheikh Hasina ಅವರು ಭಾರತದ ಸರ್ಕಾರದೊಂದಿಗೆ ಒಳ್ಳೆಯ ಸ್ನೇಹ ಸಂಬಂಧ ಹೊಂದಿದ್ದಾರೆ. ಇದರ ಮಧ್ಯೆ Bangladesh ಹಲವು ವ್ಯಾಪಾರ ವಹಿವಾಟಿನಲ್ಲಿ ಭಾರತವನ್ನೇ ಅವಲಂಬಿಸಿದೆ. ಹೀಗಿರುವಾಗ ಭಾರತದ ಉತ್ಪನ್ನವನ್ನ ನಿಷೇಧಿಸೋದು Sheikh Hasina ಅವರನ್ನ ಕೆರಳಿಸಿದ್ದು ಕೆಂಡಾಮಂಡಲರಾಗುವಂತೆ ಮಾಡಿದೆ.